ನಮಸ್ಕಾರ. ಸಾಮಾನ್ಯವಾಗಿ ದಾಂಪತ್ಯ ಶುರುವಾದ ಸ್ವಲ್ಪ ವರ್ಷಗಳ ನಂತರ ಕೆಲವು ಗಂಡಸರು ಸಂಸಾರದ ಎಲ್ಲ ಜವಾಬ್ದಾರಿಯನ್ನು ಹೆಂಡತಿಯ ಮೇಲೆ ಹಾಕಿ ತಾವು ಮಾತ್ರ ನಿಶ್ಚಿಂತೆಯಿಂದ ಎದ್ದು ಬಿಡ್ತಾರೆ. ತಮಗೂ ಈ ಮನೆಗೂ ಯಾವುದೇ ಸಂಬಂಧ ಇಲ್ಲವೇನೋ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡೋದಕ್ಕೆ ಪ್ರಾರಂಭ ಮಾಡಿಬಿಡ್ತಾರೆ. ಸಂಸಾರದ ರಥವನ್ನು ಹೆಂಡತಿ ಒಬ್ಬಳೇ ಎಳಿಬೇಕಾಗತ್ತೆ. ಕೆಲವು ದೂರುಗಳಿದೆ ಹೆಂಡತಿಯ ಕಡೆಯಿಂದ, ನಮ್ಮನೆಯವರು ಮಾತೇ ಕೇಳಲ್ಲ, ಅವ್ರು ಏನು ದುಡಿತಾರೆ ಏನು ತರ್ತಾರೆ ಯಾವುದೂ ಇಲ್ಲ, ಹೋಗ್ಲಿ ನನ್ನ ಮೇಲೆ ಪ್ರೀತಿ ಕಡಿಮೆ ಆದರೂ ಪರವಾಗಿಲ್ಲ, ಮಕ್ಕಳ ಮೇಲೆ ಜವಾಬ್ದಾರಿ ಇದೆಯಾ ಅದೂ ಕೂಡ ಇಲ್ಲ, ಎಲ್ಲವನ್ನ ನಾನು ಒಬ್ಬಳೇ ನಿಭಾಯಿಸಬೇಕು, ಜವಾಬ್ದಾರಿ ಹೊತ್ಕೊಳ್ಳೋದಕ್ಕೆ ಅವ್ರು ರೆಡಿ ಇಲ್ಲ, ದುಡ್ದು ತಂದಾಕೋದಿಲ್ಲ, ನೆಮ್ಮದಿ ಇಲ್ಲ, ಏನಾದರೂ ಕೇಳೋಕ್ಕೋದ್ರೆ ತುಂಬ ಜಗಳ, ದುಡ್ದಿದ್ದು ಅವ್ರ ಕೈಯಲ್ಲಿ ನಿಲ್ಲೋದೇ ಇಲ್ಲ, ದುಡ್ದು ಏನು ಮಾಡ್ತಾ ಇದ್ದಾರೆ ಅಂತಲೂ ಗೊತ್ತಾಗ್ತಾ ಇಲ್ಲ, ದೊಡ್ಡ ಸಮಸ್ಯೆ ಆಗಿದೆ, ತಲೆನೋವು, ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ, ಏನು ಮಾಡೋದು, ಯಾಕೆ ನನಗೆ ಈ ರೀತಿಯ ಗಂಡ ಸಿಕ್ಕದ, ಬೇರೆಯವ್ರ ಸಂಸಾರ ಎಲ್ಲ ಚೆನ್ನಾಗೇ ಇದೆಯಲ್ಲ, ನಮ್ಮ ಮನೆಯಲ್ಲಿ ನನ್ನ ಗಂಡ ಮಾತ್ರ ಯಾಕೆ ಈ ರೀತಿ ಇದ್ದಾನೆ ಅನ್ನೋ ನೋವು ಕೆಲವು ಹೆಣ್ಣು ಮಕ್ಕಳನ್ನ ಕಾಡ್ತಾ ಇರುತ್ತೆ. ಬರೀ ಹೆಣ್ಣು ಮಕ್ಕಳನ್ನ ಅಂತ ತಿಳ್ಕೊಬೇಡಿ ನೀವು. ಕೆಲವು ಮನೆಯ ಗಂಡು ಮಕ್ಕಳು ತುಂಬ ಹಾರ್ಡ್ ವರ್ಕರ್ ಆಗಿರ್ತಾರೆ, ತುಂಬ ಶಿಸ್ತಿನ ಮನುಷ್ಯ ಆಗಿರ್ತಾನೆ. ಆತನಿಗೂ ಕೂಡ ಕೆಲವು ಹೆಂಡತಿಯರೇನು ಅಂದರೆ ಅವರದೇ ಗುಂಗಿನಲ್ಲಿ ಮುಳುಗೋಗಿರ್ತಾರೆ. ಮಕ್ಕಳ ಕಡೆ ಗಮನ ಇರೋದಿಲ್ಲ, ಗಂಡನ ಕಡೆ ಗಮನ ಇರೋದಿಲ್ಲ, ಕುಟುಂಬದ ಜವಾಬ್ದಾರಿಯನ್ನು ತಗೊಳ್ಳೋದಕ್ಕೆ ಅವರು ರೆಡಿ ಇರೋದಿಲ್ಲ. ನನಗೇನು ಬೇಕೋ ನನಗೆ ಕೊಡಿಸ್ಬಿಡು, ನಾನು ಆರಾಮಾಗಿರೋದಕ್ಕೆ ಬಿಟ್ಬಿಡು, ನಿನ್ನ ಸಂಸಾರ ನಿನ್ನ ಮಕ್ಕಳಲ್ವಾ ನೀನು ನೋಡ್ಕೋ, ನಿನ್ನ ಕುಟುಂಬ ಅಲ್ವಾ ನೀನು ಸಾಕು, ನನಗೆ ಯಾಕೆ, ಈ ರೀತಿಯ ಮನೋಭಾವನೆ ಇರುವಂತಹ ಹೆಣ್ಣು ಮಕ್ಕಳು ಕೂಡ ಇರ್ತಾರೆ. ಅರ್ಥ ಆಯ್ತಲ್ಲ? ಒಟ್ಟಿನಲ್ಲಿ ದಾಂಪತ್ಯದಲ್ಲಿ ಏನಾಗುತ್ತೆ ಅಂದರೆ ಜವಾಬ್ದಾರಿಯನ್ನ ತಗೊಳ್ಳೋದಕ್ಕೆ ದಂಪತಿಗಳು ರೆಡಿ ಇರೋದಿಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ, ಬೇರೆಯವರೆಲ್ಲ ಎಷ್ಟು ಚೆನ್ನಾಗಿ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ನಮ್ಮ ಭಾವನೆ, ಅದಕ್ಕೆ ಒಂದು ಉತ್ತರ ಇದೆ. ಯಾಕೆ ಅಂದರೆ ನಮ್ಮ ಗಂಡ ನಮ್ಮ ಮಾತುಗಳನ್ನು ಕೇಳಬೇಕು ಅಥವಾ ನಮ್ಮ ಹೆಂಡತಿ ನಮ್ಮ ಮಾತುಗಳನ್ನು ಕೇಳಬೇಕು ಅಂದರೆ ಏನೋ ಒಂದು ಮಾಟ ಮಂತ್ರ ತಂತ್ರ ನೆಗೆಟಿವ್ ವೇ ಅನುಸರಿಸೋದಲ್ಲ. ಅದಕ್ಕೆ ಒಂದು ದೈವಿಕ ಶಕ್ತಿ ಅಂತ ಇದೆ, ದೈವದ ಅನುಗ್ರಹ ಅಂತ ಇದೆ. ಅದನ್ನು ನೀವು ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುತ್ತೆ. ಆ ರೀತಿ ಏನು ಮೇಡಮ್ ಅಂದರೆ, ನೀವು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಸ್ತೀರ ಅಲ್ವಾ? ಅದರ ಬದಲಾಗಿ ಲಕ್ಷ್ಮೀ ನಾರಾಯಣ ಹೃದಯ ಪಾರಾಯಣವನ್ನು ಮಾಡಿಸಿ, ಪುರೋಹಿತರನ್ನು ಕರೆಸಿ. ಅರ್ಥ ಆಯ್ತಲ್ಲ? ಇಲ್ಲ ಅಂದರೆ, ಇಲ್ಲ ಮೇಡಮ್ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆನೇ ಮಾಡಿಸೋದು ಅಂದರೆ ಆ ದಿನ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯನ್ನು ಮಸ್ಟ್ ಆ್ಯಂಡ್ ಶುಡ್ಡಾಗಿ ಪೂಜಿಸಬೇಕಾಗತ್ತೆ. ಲಕ್ಷ್ಮಿ ಮತ್ತು ನಾರಾಯಣ ಇಬ್ಬರೂ ಕೂಡ ಪೂಜಿತರಾಗಬೇಕು. ನೀವು ದಿನ ಇಲ್ಲ ಅಂದರೆ ಶುಕ್ರವಾರದ ಸಮಯದಲ್ಲಿ ನೀವು ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಮಾಡ್ಕೋಬೇಕಾಗತ್ತೆ. ಅದೇನೋ ಕಡಿಮೆ ಇಲ್ಲ, ಒಂದು ಸ್ತೋತ್ರ ಅಲ್ಲ, ಅರ್ಧ ಗಂಟೆ ಮಿನಿಮಮ್ ಲಕ್ಷ್ಮಿಯ ಸ್ತೋತ್ರ ಆಗುತ್ತೆ. ಲಕ್ಷ್ಮಿಯ ಸ್ತುತಿ ಆದಮೇಲೆ ನಾರಾಯಣನ ಸ್ತುತಿ ಆಗುತ್ತೆ. ಅಂದರೆ 1 ಅವರ್ ಮಿನಿಮಮ್ ತಗೊಳುತ್ತೆ. ಆ್ಯಕ್ಚುಲಿ ಅದಿರೋದು 1 ಅವರ್, 1 ಅವರ್ ಲಕ್ಷ್ಮಿ ಸ್ತುತಿ, 1 ಅವರು ನಾರಾಯಣನ ಸ್ತುತಿಯನ್ನು ಮಾಡ್ಕೋಬೇಕಾಗತ್ತೆ. ಅರ್ಥ ಆಯ್ತಲ್ಲ? ಪ್ರತಿ ಶುಕ್ರವಾರ ಸಂಜೆಯ ವೇಳೆಯಲ್ಲಿ ನೀವು ಲಕ್ಷ್ಮೀ ಹೃದಯ ಪಾರಾಯಣವನ್ನು ಮಾಡ್ಕೊಂಡು ಬನ್ನಿ. ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮಾಡಿದ್ದೇ ಆದಲ್ಲಿ ದಂಪತಿಗಳ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಾಗಿರುತ್ತೆ, ಗಂಡ ತಂದಾಕಲ್ಲ, ಹೆಂಡ್ತಿಗೆ ಜವಾಬ್ದಾರಿ ಇಲ್ಲ, ಈ ಎಲ್ಲವೂ ಮರೆಯಾಗುತ್ತೆ. ಜವಾಬ್ದಾರಿಯನ್ನು ತನ್ನಿಂದ ತಾನೇ ಸ್ವೀಕಾರ ಮಾಡೋದಕ್ಕೆ ರೆಡಿ ಆಗ್ತಾರೆ ಗಂಡಂದಿರಾಗಿರ್ಬೋದು, ಹೆಂಡತಿಯರಾಗಿರ್ಬೋದು. ಅದರ ಜೊತೆಗೆ ನೀವು ರಾಧಾ ಮತ್ತು ಕೃಷ್ಣ ಪ್ರತಿಮೆಯನ್ನು ಅಥವಾ ಒಂದು ಫೋಟೋವನ್ನು ಇಟ್ಟು ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಳ್ಳಿ. ಅರ್ಥ ಆಯ್ತಲ್ಲ? ಮಕ್ಕಳ ಮುಂದೆ ನೆಗೆಟಿವಿಟಿ ಜಾಸ್ತಿ ಮಾತಾಡೋದಕ್ಕೆ ಹೋಗ್ಬೇಡಿ. ಏನೇ ಇದ್ದರೂ ನೀವು ಕೂತು ಚರ್ಚೆ ಮಾಡಿ. ಚರ್ಚೆ ಮಾಡೋದಕ್ಕಿಂತ ಅವರ ಪಾಡಿಗೆ ಅವ್ರನ್ನ ಬಿಟ್ಟು ಬಿಡಿ. ಬಿಟ್ಟು ಬಿಟ್ಟು ಈ ವ್ರತದಲ್ಲಿ ನೀವು ಮಗ್ನರಾಗ್ರಿ. ಆಮೇಲೆ ನನ್ನ ಹೆಂಡ್ತಿ ಯಾಕೋ ನನ್ನನ್ನು ಪ್ರಶ್ನೆ ಮಾಡದೆ ಬಿಟ್ಬಿಟ್ಲಲ್ಲ, ಈ ಮನೆಯಲ್ಲಿ ನನಗೆ ಅಸ್ತಿತ್ವನೇ ಇಲ್ವಾ, ಏನು ನಡೀತಾ ಇದೆ ಅಂತ ಅವರೇ ಹುಡ್ಕೊಂಬರ್ತಾರೆ ಯಜಮಾನ್ರುಗಳು. ಅರ್ಥ ಆಯ್ತಲ್ಲ? ಇಲ್ಲ ಅಂದರೆ ನಿಮ್ಮ ಹೆಂಡ್ತಿನ ನೆಗ್ಲೆಕ್ಟ್ ಮಾಡ್ಬಿಡಿ. ನೀವು ಏನಾದರೂ ಮಾಡ್ಕೊ, ನೀನು ಗುಂಗಲ್ ಮುಳುಗು, ನನ್ನ ಮಕ್ಕಳನ್ನು ನಾನು ನೋಡ್ಕೋತೀನಿ ಅಂತ ನೀವು ನೆಗ್ಲೆಕ್ಟ್ ಮಾಡಿದಾಗ ಏನಾಗ್ತಾ ಇದೆ, ನಮ್ಮ ಮನೆಯವರು ಯಾಕೆ ನನ್ನನ್ನು ತಾತ್ಸಾರ ಮಾಡ್ತಾ ಇದ್ದಾರೆ ಅಂತ ಆಕೆ ಕೂಡ ಬರ್ತಾಳೆ. ಇಲ್ಲಿ ಪಾಸಿಟಿವ್ ಏನು ಅಂದರೆ ದೈವ ಲಕ್ಷ್ಮಿ ಮತ್ತು ನಾರಾಯಣ ಇಬ್ಬರನ್ನ ಬೇರೆ ಬೇರೆ ರೀತಿಯಲ್ಲಿ ಪೂಜೆ ಮಾಡಬಾರ್ದು, ಒಟ್ಟಿಗೆ ಪೂಜೆ ಮಾಡಬೇಕು. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದಾಗ ಲಕ್ಷ್ಮಿ ಹೃದಯ ಪಾರಾಯಣ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಪುರೋಹಿತರನ್ನ ಕೇಳ್ಕೊಡಿ, ನಮಗೆ ಪಾರಾಯಣ ಮಾಡಿಕೊಡಿ ಅಂತ. ಇಲ್ಲ ಮೇಡಮ್, ಅಷ್ಟು ನಾವು ಖರ್ಚು ಮಾಡೋ ಸ್ಥಿತಿಲಿಲ್ಲ ಅಂದರೆ ಪ್ರತಿ ಶುಕ್ರವಾರ ಮರಿದೆ ಸಂಜೆ ವೇಳೆಯಲ್ಲಿ ನೀವೇ ಮಾಡ್ಬೋದು, ಸ್ತುತಿಯನ್ನು ಮಾಡ್ಕೊಳ್ಳಿ. 2 ತಾಸು ಸಾಧ್ಯ ಇಲ್ಲ ಅಂದರೆ 1 ತಾಸಾದರೂ ನೀವು ಮೀಸಲಿಡಲೇಬೇಕು. ಅರ್ಥ ಆಯ್ತಲ್ಲ? ಆ ಪಾರಾಯಣ ಆದ ನಂತರ ಒಂದು 3 ಜನ ಇಲ್ಲ ಒಂದು 5 ಜನ ಮುತ್ತೈದರಿಗೆ ನಿಮ್ಮ ಕೈಲಾದ ದಾನ ಧರ್ಮವನ್ನು ಒಂದು 9 ಶುಕ್ರವಾರ ಮಾಡಿ ನೋಡಿ. ಅರ್ಥ ಆಯ್ತಲ್ಲ? ನೀವು ಲಕ್ಷ್ಮೀ ಒಲಿತಾಳೆ, ನಮ್ಮ ಮನೆ ಸಮಸ್ಯೆ ಹೋಗ್ಬೇಕು ಅಂತ ಬರೀ ಲಕ್ಷ್ಮೀ ಪೂಜೆ ಮಾಡಿದ್ರೆ ಒಲಿಯಲ್ಲ. ನಾರಾಯಣ ಇರಬೇಕು. ನಾರಾಯಣನ ಹೃದಯದಲ್ಲಿ ಲಕ್ಷ್ಮಿ ನೆಲೆಸಿರೋದು. ಅರ್ಥ ಆಯ್ತಲ್ಲ? ಹಾಗಾಗಿ ನಾರಾಯಣನ ಹೃದಯವನ್ನು ನಾವು ಪೂಜಿಸ್ಬೇಕು ಅಲ್ವಾ? ಆಗ ನಾರಾಯಣ ಬೇಕಲ್ವಾ ನಮಗೆ? ಅದೊಂದನ್ನು ಅರ್ಥ ಮಾಡ್ಕೊಳ್ಳಿ, ಎಲ್ಲವೂ ಒಳ್ಳೇದಾಗುತ್ತೆ. ಮೇಡಮ್ ಹೇಳಿದ್ನ ಮಾಡಿ ನೋಡಿ, ರಿಸಲ್ಟನ್ನು ಕಮೆಂಟಲ್ಲೇ ಹಾಕಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.